Praise the Lord, hallelujah. ಕರ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ಪ್ರೀತಿಯ ದೇವಜನರೇ ವಂದನೆ ಸಲ್ಲಿಸುತ್ತೇನೆ. ಮುಂಚಿನ ವೇಳೆಯಲ್ಲಿ ಹೇಗಿದ್ದೀರಾ ಪ್ರೀತಿಯ ದೇವಜನರೇ? ದೇವರ ವಾಕ್ಯವನ್ನು ಪ್ರತಿದಿನ ನಾವು ಧ್ಯಾನ ಮಾಡೋದ್ರಿಂದ ಅನೇಕ ಆಶೀರ್ವಾದಗಳು, ಅಭಿವೃದ್ಧಿ ಮತ್ತು ಹೊಸ ಮಾರ್ಗದರ್ಶನಗಳು ದೇವರು ನಮಗೆ ಕೊಡೋದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಸಲ್ಲಿಸಬೇಕು. ಪ್ರೀತಿಯ ದೇವಜನರೇ, ಇವತ್ತು ಕೂಡ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡೋಣ. ದಯಮಾಡಿ ನೀವೇನಾದರೂ ಕೆಲಸದಲ್ಲಿದ್ದರೆ ಒಂದು ಐದು ನಿಮಿಷ, ಐದರಿಂದ ಹತ್ತು ನಿಮಿಷದೊಳಗೆ ಈ ವಾಕ್ಯವನ್ನು ಧ್ಯಾನ ಮಾಡಲಿಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಆಹ್ವಾನಿಸ್ತೀವಿ, ಬನ್ನಿರಿ. ಪ್ರಿಯ ದೇವಜನರೇ, ಇವತ್ತು ನಮ್ಮ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಭಾಗ ಕೊಲೊಸ್ಸೆಯದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹನ್ನೆರಡನೇ ವಚನ. ಇದರಲ್ಲಿ ನಾವು ದೇವರು ನಮ್ಮನ್ನು ಕರೆದ ಒಂದು ಉದ್ದೇಶ ಮತ್ತು ನಾವು ಹೇಗೆ ಇರಬೇಕು, ಯಾವ ರೀತಿಯಲ್ಲಿ ಕ್ರೈಸ್ತರಾದ ನಾವು ಯಾವ ರೀತಿಯಲ್ಲಿ ಇರಬೇಕು ಎಂಬುದಾಗಿ ಇಲ್ಲಿ ಪೌಲ ನಮಗೆ ತಿಳಿಸಿಕೊಡ್ತಾನೆ. ಪ್ರಿಯರೇ, ಓದ್ತೀನಿ. ಮೂರನೇ ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹನ್ನೆರಡನೇ ವಚನ. ಹೀಗಿರಲಾಗಿ ನೀವು ದೇವರಿಂದ ಆರಿಸಿಕೊಂಡವರು, ಪ್ರತಿಷ್ಠಿತರು, ಪ್ರಿಯರು ಆಗಿರುವುದರಿಂದ ಕನಿಕರ, ದಯೆ, ದೀನಭಾವ, ಸಾತ್ವಿಕತ್ವ, ದೀರ್ಘಶಾಂತಿ ಎಂಬ ಸದ್ಗುಣಗಳನ್ನು ಧರಿಸಿಕೊಳ್ಳಿರಿ. ಹಲ್ಲೆಲೂಯಾ. ಎಂಥ ಒಂದು ಸುಂದರವಂತ ವಾಕ್ಯ ಪ್ರಿಯ ದೇವಜನರೇ. ಪೌಲ ಹೇಳ್ತಿದ್ದಾನೆ, ಹೀಗಿರಲಾಗಿ ನೀವು ದೇವರಿಂದ ಆರಿಸಿಕೊಂಡವರು. ನಾವು ಇವತ್ತು ಮೊದಲನೇದಾಗಿ ದೇವರ ದೃಷ್ಟಿಯಲ್ಲಿ ಆರಿಸಲ್ಪಟ್ಟಿದ್ದೇವೆ. ಅನೇಕರು ನಮ್ಮನ್ನು ಇವತ್ತು ನೋಡದೇ ಇರ್ಬೋದು, ಆದರೆ ದೇವರು ನಮ್ಮನ್ನು ನೋಡ್ತಾ ಇದ್ದಾನೆ ಪ್ರಿಯರೇ. ಅನೇಕರಿಗೆ ನಾವು ಇವತ್ತು ಬೇಡವಾಗಿರ್ಬೋದು, ಆದರೆ ದೇವರಿಗೆ ನಾವು ಬಹಳ ಪ್ರಾಮುಖ್ಯವರಾಗಿದ್ದೇವೆ ಪ್ರಿಯರೇ. ಯಾಕೆ ಅನ್ನೋದಾದರೆ, ನಾವು ಆತನ ಮಕ್ಕಳು. ನಾವು ಆತನ ಮಕ್ಕಳಾಗಿರೋದ್ರಿಂದ ಆತನು ನಮ್ಮನ್ನು ಎಂದಿಗೂ ತಳ್ಳಿ ಬಿಡುವ ದೇವರಲ್ಲ. ಜನರು ಈ ಲೋಕದಲ್ಲಿ ನಮ್ಮನ್ನು ತಳ್ಳಿ ಬಿಡ್ಬೋದು, ಅಸಡ್ಡೆ ಮಾಡ್ಬೋದು, ನಿರಾಶೆಗೆ ತಳ್ಳಬೋದು, ನಿರ್ಗತಿಕರಾಗಿ ಮಾಡ್ಬೋದು. ಆದರೆ ದೇವರು ನಮ್ಮನ್ನು ಆ ರೀತಿಯಲ್ಲಿ ಮಾಡುವವನಲ್ಲ ಪ್ರಿಯರೇ. ನಾವು ಮೊದಲನೇದಾಗಿ ದೇವರ ದೃಷ್ಟಿಯಲ್ಲಿ ಆರಿಸಲ್ಪಟ್ಟವರಾಗಿದ್ದೇವೆ. ಎರಡನೇದಾಗಿ ಪ್ರತಿಷ್ಠಿತರಾಗಿದ್ದೇವೆ. ಪ್ರತಿಷ್ಠಿತರಂದರೆ ಒಪ್ಪಿಸಲ್ಪಟ್ಟವರು, ಕರ್ತನಿಗೆ ಒಪ್ಪಿಸಲ್ಪಟ್ಟವರು ಅಥವಾ ಕರ್ತನ ಒಂದು ದೃಷ್ಟಿಯಲ್ಲಿ ನಾವು ಶ್ರೇಷ್ಠರಾಗಿದ್ದೇವೆ. ಮೂರನೇದಾಗಿ ಆತನಿಗೆ ನಾವು ಪ್ರಿಯರಾಗಿದ್ದೇವೆ ಪ್ರಿಯರೇ. ಪ್ರಿಯರು ನಮ್ಮನ್ನು ಈ ಲೋಕದಲ್ಲಿ ಅನೇಕರು ಪ್ರಿಯರು ಅಂದುಕೊಳ್ತೀವಿ, ಪ್ರಿಯರು ಅನಿಸಿಕೊಳ್ತೀವಿ. ಆದರೆ ಕೆಲವು ಸಮಯ ಬಂದಾಗ, ಸಂದರ್ಭಗಳು ಬಂದಾಗ ಅನೇಕರು ನಮ್ಮನ್ನು ಕೈ ಬಿಟ್ಬಿಡ್ತಾರೆ ಪ್ರಿಯರೇ. ಅನೇಕ ಸ್ನೇಹಿತರ ವಿಷಯದಲ್ಲಿ ಕೂಡ ಕೊನೆಯ ತನಕ, ಸಾಯ ತನಕ ನಾವು ಹೀಗೆ ಸ್ನೇಹಿತರಾಗಿ ಇರೋಣ ಎಂಬುದಾಗಿ ಹಾಗೆ ಬಾಲ್ಯದಿಂದ ಜೀವಿಸ್ತಾರೆ. ಆದರೆ ಕೆಲವು ಸಮಯ ಸನ್ನಿವೇಶ ಸನ್ನಿವೇಶಗಳು ಬಂದಾಗ ಗೆಳೆತನಕ್ಕೆ ಬೆಲೆ ಇಲ್ಲ, ಗೆಳೆತನಕ್ಕೆ ಗೌರವ ಇಲ್ಲದೆ ಅನೇಕ ಸಮಯದಲ್ಲಿ ಅಗಲಿ ಬಿಡ್ತಾರೆ ಪ್ರಿಯರೇ. ಆದರೆ ದೇವರು ನಮ್ಮನ್ನು ಆ ರೀತಿಯಲ್ಲಿ ಅಗಲಿ ಬಿಡುವನಲ್ಲ, ಪ್ರಿಯರು ಆಗಿರುವುದರಿಂದ. ನೋಡ್ರಿ, ದೇವರ ದೃಷ್ಟಿಯಲ್ಲಿ ನಾವು ಮೂರು ವಿಧದಲ್ಲಿ ಇದ್ದೇವೆ. ದೇವರ ದೃಷ್ಟಿಯಲ್ಲಿ ನಾವು ಮೂರು ವಿಧದಲ್ಲಿ ಶ್ರೇಷ್ಠರಾಗಿದ್ದೇವೆ. ಒಂದು, ಆರಿಸಲ್ಪಟ್ಟವರಿದ್ದೇವೆ. ಎರಡನೇದಾಗಿ ಪ್ರತಿಷ್ಠರಾಗಿದ್ದೇವೆ. ಮೂರನೇದಾಗಿ ಆತನಿಗೆ ಪ್ರಿಯರಾಗಿದ್ವಿ. ಹಾಗಾದ್ರೆ ಈ ದೇವರ ದೃಷ್ಟಿಯಲ್ಲಿ ಇಷ್ಟೆಲ್ಲ ನಾವು ಆಶೀರ್ವದಿಸಲ್ಪಟ್ಟವರು, ನಾವು ಹೇಗಿರಬೇಕು ಎನ್ನೋದು ಕೆಳಗೆ ನಮಗೆ ಬಹಳ ಸ್ಪಷ್ಟವಾಗಿ ತಿಳಿಸಲ್ಪಡ್ತದೆ. ನಾವು ಆರಿಸಲ್ಪಟ್ಟವರಾಗಿದ್ದೇವೆ, ಕರೆಯಲ್ಪಟ್ಟವರಾಗಿದ್ದೀವಿ, ಪ್ರತಿಷ್ಠಿಸಲ್ಪಟ್ಟವರಾಗಿದ್ದೀವಿ, ಪ್ರಿಯರು ಆಗಿದ್ದೇವೆ. ಆದರೆ ನಮ್ಮಲ್ಲಿ ಇರತಕ್ಕಂಥ ಸದ್ಗುಣಗಳನ್ನ ನಾವು ದೇವರು ನೋಡಂತಂದ್ರೆ ಏನು ಎಂಬುದಾಗಿ ನೋಡಿದರೆ, ಕನಿಕರ, ದಯೆ, ದೀನಭಾವ, ಸ್ವಾತಿಕತ್ವ, ದೀರ್ಘ ಶಾಂತಿ ಎಂಬ ಸದ್ಗುಣಗಳನ್ನು ಧರಿಸಿಕೊಳ್ಳ್ರಿ. ಇಲ್ಲಿ ಪೌಲ ಐದು ವಿಧವಾದಂಥ ಗುಣಗಳು ಕ್ರೈಸ್ತರಾದ ಪ್ರತಿಯೊಬ್ಬರಲ್ಲಿ ಇರಬೇಕೆಂದಾಗಿ ಪೌಲನ ಮುಖಾಂತರಗೆ ದೇವರು ಹೇಳುವಂಥ ಮಾತು ಪ್ರಿಯರೇ. ಇವತ್ತು ಕ್ರೈಸ್ತರನಿಸಿಕೊಂಡ್ರೆ ಸಾಲದು. ಅನೇಕರು ನಾನು ಆರಿಸಲ್ಪಟ್ಟಿದ್ದೇನೆ, ನಾನು ಅಭಿಷೇಕಿಸಲ್ಪಟ್ಟಿದ್ದೇನೆ, ನಾನೇನು ಅವ್ರಿಗಿಂತ ಕಡಿಮೆ, ನಾನೇನು ಅವ್ರ ಮುಂದೋಗಿ ಕೈ ಕಟ್ಕೊಂಡು ನಿಂತಬೇಕು, ನಾನೇನು ಅಲ್ಲಿಗೆ ಹೋಗ್ಬೇಕು, ಯಾಕೆ ಅವ್ರ ಬಳಿ ಹೋಗ್ಬೇಕು, ಅವರೇ ಬಳಿ ಬರಲಿ ಎಂಬುದಾಗಿ ಅನೇಕರು ಹೇಳಿಕೊಳ್ತಾರೆ. ಆದರೆ ಕ್ರೈಸ್ತರಾದ ನಮಗೆ ಅಭಿಷೇಕಿಸಲ್ಪಟ್ಟವರಾಗಿರ್ಬೋದು, ಕರೆಯಲ್ಪಟ್ಟವರಾಗಿರ್ಬೋದು, ಪ್ರತಿಷ್ಠಿಸಲ್ಪಟ್ಟವರಾಗಿರ್ಬೋದು, ಪ್ರಿಯರಾಗಿರ್ಬೋದು, ಆದರೆ ಕ್ರೈಸ್ತರಾದ ನಮ್ಮ ಪ್ರತಿಯೊಬ್ಬರಿಗೂ ಇರಬೇಕಾದ ಐದು ಗುಣಲಕ್ಷಣಗಳು ಏನಂತೆ? ಕನಿಕರ ಮೊದಲನೇದಾಗಿ, ದಯೆ, ದೀನಭಾವ, ದೀನರಾಗಿ ಇರಬೇಕೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ. ದೀನ ಸ್ವಭಾವ, ದೀನ ಭಾವ ಇವತ್ತು ಅನೇಕರ ಕ್ರೈಸ್ತರಲ್ಲಿ ಇಲ್ಲ. ದೀನತೆ ಅನ್ನೋದು ಇಲ್ಲ. ಎಲ್ಲರೂ ಹೆಚ್ಚಿಸಿಕೊಳ್ಳಬೇಕು, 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 ನಾನು ಮುಂದಿರಬೇಕು, ನನ್ನ ಹೆಸರು ಹೇಳ್ಬೇಕು, ವೇದಿಕೆ ಮೇಲೆ ಅಷ್ಟೇ, ಬೇರೆ ಪ್ರತಿಯೊಂದರಲ್ಲಿ ಇವತ್ತು ಕ್ರೈಸ್ತರು ಅನಿಸಿಕೊಂಡರು ನಾನು ಎಂಬುದಾಗಿ ಇದೆ. ನಾನು ಎಂಬುದಾಗಿ ಕ್ರೈಸ್ತರು ಅನಿಸಿಕೊಂಡ್ರು ನಾನು ಎಂಬ ಸ್ವಭಾವ ಇನ್ನೂ ನಮ್ಮಲ್ಲಿ ಬಿಟ್ಟು ಹೋಗ್ಲಿಲ್ಲ. ತಗ್ಗಿಸಿಕೊಳ್ಳುವಿಕೆ ನಮ್ಮಲ್ಲಿ ಇನ್ನೂ ಬಂದಿಲ್ಲ. ತಗ್ಗಿಸಿಕೊಳ್ಳಬೇಕು. ದೇವರ ವಾಕ್ಯ ಅದನ್ನೇ ಹೇಳ್ತಿರೋದು, ದೀನ ಭಾವ. ಯೇಸು ಸ್ವಾಮಿ ಯಾವ ರೀತಿಯಲ್ಲಿ ದೀನನಾಗಿ ತನ್ನನ್ನು ತಗ್ಗಿಸಿಕೊಂಡು ಎಷ್ಟರ ಮಟ್ಟಿಗೆ ಅಂದ್ರೆ ಅದನ್ನು ವರ್ಣಿಸಕ್ಕಾಗೋದಿಲ್ಲ, ಅಷ್ಟರ ಮಟ್ಟಿಗೆ ತನ್ನನ್ನು ತಗ್ಗಿಸಿಕೊಂಡು ನಮಗಾಗಿ ಈ ಲೋಕಕ್ಕೆ ಬಂದ. ಹಾಗಾದರೆ ನಾವು ಕರೆಯಲ್ಪಟ್ಟವರು, ಆಶೀರ್ವದಿಸಲ್ಪಟ್ಟವರು, ಅಭಿಷೇಕಿಸಲ್ಪಟ್ಟವರು, ಯೇಸು ಕ್ರಿಸ್ತನಿಗಿಂತ ದೊಡ್ಡವರ ನಾವು. ನಾವು ಮಾತ್ರ ಯಾಕೆ ತಗ್ಗಿಸಿಕೊಳ್ಳೋದಿಲ್ಲ? ನಾವು ಮಾತ್ರ ಯಾಕೆ ದೀನ ಭಾವವನ್ನು ತೋರಿಸೋದಿಲ್ಲ? ನಾವು ಮಾತ್ರ ಯಾಕೆ ಬೇರೆಯವರಿಗೆ ದಯೆ ತೋರೋದಿಲ್ಲ? ದೇವರ ವಾಕ್ಯ ಅದನ್ನೇ ಹೇಳ್ತದೆ. ಸ್ವಾತಿಕತ್ವ, ದೀರ್ಘ ಶಾಂತಿ. ಇವತ್ತು ಅನೇಕರಲ್ಲಿ ಶಾಂತಿ ಅನ್ನೋದು ಇಲ್ಲ. ಪ್ರಾರ್ಥನೆ ಮಾಡ್ತಾರೆ, ಚರ್ಚಿಗೆ ಹೋಗ್ತಾರೆ, ಕ್ರೈಸ್ತರು ಅನಿಸಿಕೊಳ್ತಾರೆ, ಒಟ್ಟ ಕ್ರೈಸ್ತರು ಅನಿಸ್ಕೊಳ್ತಾರೆ, ಆದ್ರೆ ಅವರ ಮನಸ್ಸಲ್ಲಿ ದೀರ್ಘ ಶಾಂತಿ ಎಂಬತಕ್ಕಂಥದ್ದಿಲ್ಲ. ದೇವ್ರ ವಾಕ್ಯ ಬಹಳ ಸ್ಪಷ್ಟವಾಗಿ ಹೇಳ್ತದೆ, ದೇವರನ್ನ ಅನುಸರಿಸಿ ದೇವರ ಮಕ್ಕಳಾಗಿ ನಾವು ಜೀವಿಸ್ಬೇಕಾದ್ರೆ ಈ ಐದು ಗುಣಗಳು ನಮ್ಮಲ್ಲಿ ಇರಬೇಕು. ಇವತ್ತು ಈ ಐದು ಗುಣಗಳು ನಮ್ಮಲ್ಲಿ ಇಲ್ಲದೆ ಇರೋದ್ರಿಂದಲೇ ಅನೇಕರ ಬಾಯಿಂದ ಇವತ್ತು ದೇವರಿಗೆ ದೂಷಣೆ ಉಂಟಾಗ್ತದೆ, ದೇವರಿಗೆ ಅವಮಾನ ಮಾಡ್ತಿದ್ದೀವಿ, ದೇವರಿಗೆ ಅಪಮಾನ ಮಾಡ್ತಿದ್ವಿ, ದೇವರಿಗೆ ನಿಂದನೆಯನ್ನು ನಾವು ತರ್ತಾ ಇದೀವಿ. ನಮ್ಮ ಮುಖಾಂತರಿಗೆ ನಾವು ಮಾಡುವ ಅನೇಕ ಪಾಪ ಕೃತ್ಯಗಳಿಂದ ಸತ್ಯವನ್ನು ತಿಳ್ಕೊಂಡು ಚರ್ಚಿಗೆ ಹೋಗ್ಕೊಂಡು ಹುಟ್ಟ ಕ್ರೈಸ್ತರಾದಂಥ ನಮ್ಮನ್ನು ನೋಡಿ ಅನೇಕ ಅನ್ಯರು ದೇವರನ್ನು ದೂಷಿಸ್ತಾರೆ. ಚರ್ಚಿಗೆ ಹೋಗ್ತಾರಂತೆ ನೋಡ್ರಿ, ಅವ್ರು ಹೇಗೆ ಜೀವಿಸ್ತಾರೆ, ಅವರಲ್ಲಿ ಸ್ವಲ್ಪನೂ ತಾಳ್ಮೆ ಅನ್ನೋದಿಲ್ಲ, ದೀನಭಾವ ಇಲ್ಲ, ಅಹಂಕಾರದಲ್ಲಿದ್ದಾರೆ, ಆ ಅಹಂಕಾರಿಗಳಾಗಿ ಜೀವಿಸ್ತಾರೆ ಎಂಬುದಾಗಿ ಅನೇಕರು ಹೇಳಿಕೊಳ್ತಾರೆ. ಯಾಕೆ ಎಂಬುದಾಗಿ ನೋಡಿದ್ರೆ ನಮ್ಮಲ್ಲಿ ಸರಿಯಾದ ರೀತಿಯಲ್ಲಿ ಈ ಐದು ಗುಣಗಳು, ಸ ಪೌಲನು ಏನ್ ಹೇಳ್ತಾನೋ ಐದು ಗುಣಗಳು ನಮ್ಮಲ್ಲಿ ಇರೋದಿಲ್ಲ ಪ್ರಿಯರೇ. ಈ ಆದರೆ ಈ ದಿನದಲ್ಲಿ ಮುಂಚೆನೆ ವೇಳೆಯಲ್ಲಿ ದೇವರು ನಿಮ್ಮೊಂದಿಗೆ ನನ್ನೊಂದಿಗೆ ಮಾತಾಡೋದಂದ್ರೆ, ನಾವು ಪ್ರತಿಸ್ ಆರಿಸಲ್ಪಟ್ಟವರು ನಿಜ, ಪ್ರತಿಷ್ಠಿಸಲ್ಪಟ್ಟವರು ನಿಜ, ಪ್ರಿಯರು ನಿಜ, ಆದರೆ ನಮ್ಮಲ್ಲಿ ಐದು ಗುಣಗಳು ಇರಬೇಕೆಂದಾಗಿ ದೇವರು ಆಸೆ ಪಡ್ತಾನೆ ಪ್ರಿಯರೇ. ಕನಿಕರ, ದಯೆ, ದೀನಭಾವ, ಸ್ವಾತಿಕತ್ವ, ದೀರ್ಘ ಶಾಂತಿ ಎಂಬ ಸದ್ಗುಣಗಳನ್ನ ನಾವು ಯಾವಾಗಲೂ ಧರಿಸಿಕೊಂಡಿರ್ಬೇಕಂತೆ. ಇಪ್ಪತ್ನಾಲ್ಕು ತಾಸು, ವರ್ಷದ ಮುನ್ನೂರ ಅರವತ್ತು ದಿವಸ. ಯಾವತ್ತೋ ಕ್ರಿಸ್ಮಸ್ ಒಂದು ದಿನ ಹೋಗಿ ಬಡವರಿಗೆ ಊಟ ಕೊಡೋದಿಲ್ಲ, ಕ್ರಿಸ್ಮಸ್ ಒಂದು ದಿನ ಹೋಗಿ ಬಡವರಿಗೆ ಬಟ್ಟೆ ಹಂಚೋದಿಲ್ಲ, ಕ್ರಿಸ್ಮಸ್ ಒಂದಿನ ಹೋಗಿ ಬಡವರ ಯೋಗಕ್ಷೇಮ ವಿಚಾರಿಸೋದಿಲ್ಲ, ಕ್ರಿಸ್ಮಸ್ ದಿನ ಹೋಗಿ ವರ್ಷದಲ್ಲಿ ಒಂದಿನ ಹೋಗಿ ಬಡವರಿಗೆ ಸಹಾಯ ಮಾಡೋದಿಲ್ಲ. ಪ್ರತಿದಿನ ಪ್ರತಿದಿನ ಧರಿಸಿಕೊಂಡಿರ್ಬೇಕು. ಪ್ರತಿದಿನ ನಾವು ಆ ಕೆಲಸದಲ್ಲಿ ತೊಡಗಿಕೊಂಡು ಕ್ರಿಸ್ತನ ಪ್ರೀತಿಯನ್ನು ಪ್ರತಿದಿನ ಜನರಿಗೆ ಹಂಚಬೇಕು ಪ್ರಿಯರೇ. ಆವಾಗ ಮಾತ್ರ ನಾವು ಕರೆಯಲ್ಪಟ್ಟದಕ್ಕೂ ಆರಿಸಲ್ಪಟ್ಟಿದ್ದಕ್ಕೂ ಪ್ರತಿಷ್ಠಿಸಲ್ಪಟ್ಟದಕ್ಕೂ ಸಾರ್ಥಕ ಆಗ್ತದೆ ಪ್ರಿಯರೇ. ಇವ್ಯಾವೂ ನಮ್ಮಲ್ಲಿಲ್ಲ ಅಂದರೆ ನಾವು ಚರ್ಚಿಗೆ ಬರೋದಾಗ್ಲಿ, ವಾಕ್ಯ ಓದೋದಾಗ್ಲಿ ಅನ್ಯರ ಮುಂದೆ ಅಪಮಾನಕ್ಕೆ ಗುರಿ ಆಗ್ತೀವಿ ಪ್ರಿಯರೇ. ಹಾಗಾಗದಂತೆ ದೇವರು ನಿಮ್ಮನ್ನೆಲ್ಲರನ್ನ ತನ್ನ ಹತೋಟಿಯಲ್ಲಿಟ್ಟುಕೊಂಡು ಕಾಯಲೆಂದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರಾರ್ಥನೆ ಮಾಡೋಣ. ಕಣ್ಣನ್ನು ಮುಚ್ಚಿರಿ. ಪರಿಶುದ್ಧನು ಪರಮ ಪವಿತ್ರ ಅಂತ ನನ್ನ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮಗೆ ಸ್ತೋತ್ರಿಸ್ತೀವಿ ರಕ್ಷ, ನಿಮ್ಮನ್ನು ಕೊಂಡಾಡ್ತೀವಿ ಕರ್ತನೆ. ದೇವಾ, ನಮ್ಮನ್ನು ನೀವು ಆರಿಸಿಕೊಂಡಿದ್ದೀರ ಸ್ವಾಮಿ, ನಮ್ಮನ್ನು ಕರ್ತನೆ ನೀವು ಪ್ರತಿಷ್ಠಿಸಿಕೊಂಡಿದ್ದೀರ ಸ್ವಾಮಿ, ನಮ್ಮನ್ನು ಪ್ರಿಯರು ಎಂಬುದಾಗಿ ಕರೆದಿದ್ದೀರ ಸ್ವಾಮಿ, ನಿಮಗೆ ಸ್ತೋತ್ರ ಕರ್ತನೆ. ಅಪ್ಪ, ನಿಮ್ಮ ಮಕ್ಕಳನ್ನಿಸಿಕೊಂಡ ನಮ್ಮಲ್ಲಿ ಕರ್ತನೆ ಐದು ಗುಣಗಳು ಇರಬೇಕೆಂದಾಗಿ ನೀವು ಬಯಸ್ತೀರ ಸ್ವಾಮಿ, ಆಸೆ ಪಡ್ತೀರಾ ಕರ್ತನೆ. ನಾವು ಈ ಐದು ಗುಣಗಳನ್ನ ಯಾವಾಗಲೂ ಧರಿಸಿಕೊಳ್ಳೋದಕ್ಕೆ ಕೃಪೆ ಕೊಡ್ರಪ್ಪ, ಸಹಾಯ ಮಾಡ್ರಿಪ್ಪ. ನಿನ್ನ ಸಹಾಯ ನಮಗೆ ಬೇಕು ಸ್ವಾಮಿ. ಈ ದಿನ ವಾಕ್ಯವನ್ನು ಧ್ಯಾನ ಮಾಡ್ತಿರುವಂಥ, ಕೇಳುತ್ತಿರುವಂಥ ಪ್ರತಿಯೊಬ್ಬರಲ್ಲೂ ಕರ್ತನೆ ನೀವು ಬಯಸಿದ ರೀತಿಯಲ್ಲಿ, ನೀವು ಬಯಸಿದಂತೆ, ನೀವು ಆಸೆ ಪಟ್ಟಂತೆ ಅವ್ರು ಜೀವಿಸೋದಕ್ಕೆ ಕೃಪೆ ಕೊಡ್ರಿ ಪ ಯೇಸಪ್ಪ, ಪ್ಲೀಸ್ ಡ್ಯಾಡಿ, ಸಹಾಯ ಮಾಡಿ. ಪ್ರತಿಯೊಬ್ಬರಿಗೂ ನೀವು ಸಹಾಯ ಮಾಡಿ, ಎಲ್ಲರನ್ನೂ ಆಶೀರ್ವಾದ ಮಾಡಿ ಕರ್ತನೆ. ಯಾರೆಲ್ಲ ಈ ವಾಕ್ಯವನ್ನು ಕೇಳಿಸಿಕೊಳ್ತಾರೋ ಅವರೆಲ್ಲರ ಜೊತೆಲಿ ಮಾತನಾಡಿ ನೀವು ತಾನೇ ಮಹಿಮೆ ಹೊಂದಬೇಕಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೇನೆ ಜೀವವುಳ್ಳ ತಂದೆ, ಆಮೇನ್, ಆಮೇನ್. Praise the Lord. ನಿಮ್ಮೆಲ್ಲರನ್ನು ದೇವರ ಆಶೀರ್ವಾದ ಮಾಡಲಿ. God bless you. Amen.